ಯಾಕ ಯಾಕೆ ಹೋಗ್ಬಾರ್ದು?
ನಿಮ್ಮ ಬಳಗ ಇಲ್ಲಿ ಐತಿ.
ಹಾ ಐತಿ, ನಿಮ್ಕಿನ್ ಜಾಸ್ತಿ ನಮ್ದು ಐತಿ.
ಏನೋ ಯಾಕೋ ಕಮ್ಮಿ ಮಾಡ್ಯಪ್ಪ. ಹಾ ಹೇಳಿ, ಏನ ಅಂದಿಲ್ಲವ?
ನಿಮ್ಕಿನ ಜಾಸ್ತಿ ನಮ್ದ ಸಂಖ್ಯೆ ಹೆಚ್ಚೈತಿ.
ದಿನ ಬಸ್ ಸ್ಟ್ಯಾಂಡ್ ನೋಡ್ತೀವಿ, ನಿಮ್ದ ಹೆಚ್ಚೈತಿ ಸಂಖ್ಯೆ.
ಹೌದಾ? ಹೆಣ್ಮಕ್ಳ ಪವರ್ ಹಂಗೈತಿ, ಅದಕ್ಕ ಎಲ್ಲಿ ನೋಡಿದ್ರು ನಾವ ಕಾಣ್ತೀವಿ.
ಪವರ್ ನಿಂದಲ್ಲ, ಗಣಮಕ್ಳು ಕೊಟ್ಟಿದ್ದ ನೆನಪಿರ್ಲಿ ಅದು.
ಏನ್ ಕೊಟ್ಟಿರಿ? ಏನ್ ಕೊಟ್ಟಿರಿ ನೀವು? ಏನ್ ಮಾಡಿರಿ? ಏನ್ ಮಾಡಿರಿ? ಏನು ಮಾಡಿಲ್ಲ, ಎಲ್ಲ ನಾವ ಮಾಡ್ತೀವಿ.
ಫಸ್ಟ್ನೇದಾಗಿ ನಿನಗ ಮುತ್ತೈದೆ ಭಾಗ್ಯ ಕೊಡ್ತೀವಿ.
ಹಾ ಹ್ಮ್ ಒಂದ್ ತಿಳ್ಕೊ, ನಾವಿದ್ರೆ ನೀವು ಹ್ಮ್
ಎಲ್ಲಿ ಮಾಡಿ ಮನಿ?
ನಾವಿದ್ರ ಮನ್ಯಾಗ ಬೆಳಕಿರ್ತೈತಿ, ಮನ್ಯಾಗ ಬೆಳಕಿರ್ತೈತಿ ನಾವಿದ್ರ.
ಹಾ ಏ ಅಣ್ಣ, ಲೈಟ್ ಆರ್ಸನ್, ಲೈಟ್ ಆರ್ಸನ್, ಬೆಳಕ್ ಮಾ.
ನಾವ್ ಹೇಳಿದ್ದು ಮನ್ಯಾಗ ದೀಪ ಹಚ್ತೀವಿ ನಾವು,
ಏಸ್ ಮನಿಗೆ ಹಚ್ಚಿಗೆ ದೀಪ?
ಮನ್ಯಾಗ ದೇವ್ರ ಮನ್ಯಾಗ ಹಚ್ತೀವಿ, ಎಲ್ಲೆಲ್ಲೆಲ್ಲ ಕಡೆ ಹಚ್ತೀವಿ ನಾವು ದೀಪಗಳು.
ಹಾ, ನಮ್ಮ ಗುರುಗಳು ಒಂದು ಮಾತು ಹೇಳ್ತಾರ, ಹೆಣ್ಮಕ್ಳ ಮನಸ್ಸು ದೇವ್ರ ಗುಡಿ ಇದ್ದಂಗಂತ.
ಏನಂತ? ಹಾ ಹೌದು.
ಹೆಣ್ಮಕ್ಳ ಮನಸ್ಸು ದೇವ್ರ ಗುಡಿ ಇದ್ದಂಗಂತ ಎಲ್ಲರೂ ಬಂದು ಪೂಜೆ ಮಾಡ್ತಾರ. ಗಣಮಕ್ಕಳ ಮನಸ್ಸು ಸುಡಗಾಡಂತ, ಹೋಗುವಾಗ ಒಬ್ಬರ ಹೊಕ್ಕರ ಅವರು.
ಏನಿಲ್ಲ ಏನಿಲ್ಲ, ಎಲ್ಲ ನಾವಿದ್ರೆ ನೀವು ನೀವು ಚಂದ ಇರ್ತೀರಿ.
ಒಂದು ಮಾತ್ ಒಂದು ಮಾತು ಹೇಳ್ತೀನಿ ಕೇಳ, ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ,
ಹಾ ಹೌದು.
ಭಕ್ತರ ಕೈ ಮುಗಿದ್ರನ ದೇವ್ರಿಗೊಂದು ಬೆಲೆ, ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯರಿಗೊಂದು ಬೆಲೆ.
ಹಾ ಯಾರ್ ಹೇಳಿದ್ರ? ಯಾರ್ ಹೇಳಿದ್ರ? ಯಾರ್ ಹೇಳಿದ್ರ? ಏನಿಲ್ಲ, ಎಲ್ಲಾ ಸುಳ್ಳ, ಎಲ್ಲಾ ಸುಳ್ಳ. ನಾವಿದ್ರ ನಿಮಗ್ ಬೆಲೆ.
ಅಪ್ಪಿ, ಈಗ ನಾನು ನೀನು ಏನಂದಿಲ್ಲ, ನೀವಿದ್ರೆ ನಮಗ ಏನೇನ್ ಮಾಡ್ತೇವ?
ಹಾ ನಿಮಗ್ ಬೆಲೆ. ಏನೇನ್ ಮಾಡ್ತೀರಿ? ಮತ್ ಸ್ಟೈಲ್ ಎದಕ್ ಮಾಡ್ತೀರಿ ನೀವೆಲ್ಲ? ಹೊಸ ಹೊಸ ಡ್ರೆಸ್ ಹಾಕೋತೀರಿ, ಹೇರ್ ಸ್ಟೈಲ್ ಮಾಡ್ಕೋತೀರಿ, ನಾವ್ ನೋಡ್ಲಿ ಅಂತಾನೆ ಹಾಕೋತೀರಿ ನೀವು.
ಅದಕ್ಕ ನಾಲ್ಕು ನಾಲ್ಕು ತಾಸು ಕಾನೋಡಿ ಮುಂದಿರ್ತೀವಿ ನಾವು.
ಅದಕ್ಕೆ ಹೇಳ್ದೆ
ಒಂದ್ ಎಂಟಕ್ಕ ಬಂದಾಳ್ರಿ, ಹನ್ನೊಂದುವರೆಗೆ ಸ್ಟೇಜಿಗೆ ಬಂದ ನೀವು ಅವನು ಮೇಕಪ್ ಮಾಡ್ಕೊಂಡಕತ್ತಾಳಿಕಿ ಮತ್ತ ಮಾತಾಡತಾಳ.
ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದೆ ಹುಡುಗರು.
ಹೌದು,
ಹುಡುಗಿಯರ್ ಚಂದ್ ಚಂದ ಬರ್ತಾರ, ನಮಗ್ ನೋಡ್ತಾರ ಅಂತ ಹೇಳಿ.
ಅಟ್ಟ ಬರ್ಗೆಟ್ಟಿಲ್ಲ ಅವ್ ಗಂಡುಡ್ರಿ ಇನ್ನು.
ಏ ಚಿಟ್ಕಿ ಚಿಟ್ಕಿ ಹೊಡೆದ್ರ ಹಿಂದಿನ ಹಿಂದಿನ ಬರ್ತಾರ.
ನಾವು ಮನಸ್ಸು ಮಾಡಿದ್ರೆ ನಿಮ್ಮವ್ರು ನಿಮ್ಮಂತಾರನ ಹತ್ತತ್ತು ಮಂದಿ ತಂದ ಸಾಕಷ್ಟು ಕೆಪಾಸಿಟಿ ಭಗವಂತ ನಮಗ್ ಕೊಟ್ಟಾನ.
ಏನಿಲ್ಲ, ಟುಸ್ ಪಟಾಕಿ ಟುಸ್ ಪಟಾಕಿ.
ಆದ್ರೆ ದಯವಿಟ್ಟು ಅನಗುಳ್ರೆ ಒಂದು ಮಾತು ಹೇಳ್ತೀನಿ, ಇವರಿಗೋಸ್ಕರ ಪ್ರೀತಿ ಪ್ರಣಯ ಪ್ರೇಮ ಅಂತ ಮೂರು ದಿನದ ಖುಷಿಗೋಸ್ಕರ ಒಂಬತ್ತು ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿ ಕಣ್ಣಾಗ ನೀರ್ ಹಾಕುವಂತ ಕೆಲಸ ನಮ್ಮ ಹುಡುಗರು ಮಾಡಬೇಡ್ರಿ.
ಹಾ ಯವ್ವ ಯವ್ವ ಯವ್ವ, ಎಂತ ಮಾತ್ ಹೇಳಾತಿ. ಆಯ್ತು, ಹಿಂಗ ನೋಡಿದ್ರ ಹಿಂಗ್ ಸ್ಟೈಲ್ ಮಾಡ್ತಾರ, ಆಯ್ತು ನಮ್ ಹಿಂದ ಬಂದ ಬಿಡ್ತಾರ ಹಂಗ.
ಒಂದು ಮಾತು ಹೇಳ್ತೀನಿ ಕೇಳ, ಡಿಪ್ಲೊಮಾ ಮಾಡಿ ನೌಕರಿ ತೊಗೊಂಡೋಗಿ ಬೆಲೆ ಇಲ್ಲ ಈಗ.
ಹಾ ಹಾ
ಒಂದ್ ಲಕ್ಷ ರೂಪಾಯಿ ಎಚ್ ಎಫ್ ಡಿಲೆಕ್ಸ್ ಆಗಲಿ, ಪ್ಯಾಷನ್ ಪ್ರೋ ಆಗಲಿ, ಎನ್ ಎಸ್ ಆಗಲಿ, ರಾಯಲ್ ಎನ್ಫೀಲ್ಡ್ ತೊಗೊಂಡು ಓಡಾಡ್ಸೋ ಮಕ್ಕಳಿಗೆ ಎಲ್ಲರೂ ಬೆನ್ನ ಹತ್ತದ ಈಗ.
ಅದು ಮನ್ಯಾಗ ನಾವು ಕೂಡಿಟ್ಟಿರ್ತೀವಿ ರೊಕ್ಕ, ಅವು ಕದ್ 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 ಒಯ್ತಿರ್ತಾರ, ಗೊತ್ತೈತೆ? ನಿಯತ್ತಾಗಿ ನೀ ದುಡಿಬೇಕ, ದುಡ್ಡು ತಗೋಬೇಕ.
ಹೌದು, ನಿಮ್ಮವ್ರು ನೀವು ನಿಯತ್ತಾಗಿದ್ದಿದ್ರೆ ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಯಾಕೆ ಹುಟ್ಟುತ್ತಿದ್ದವು, ಎಷ್ಟು ಜಾನಪದ ಗಾಯಕರು ನಾವ್ ಯಾಕೆ ಬರ್ತಿದ್ವಿ? ನಾವ್ ಇನ್ನು ಈಗ ಒಂದು ಕೂಸು ಗುರುಗಳಿಗೆ ಆಗಿನ ಟೈಮ್ನಾಗ ಪ್ರೀತಿ ಪ್ರೇಮದ ಅನುಭವ ಆಗ್ಯದ ಅಂದ್ರೆ ತಿಳ್ಕೊನಿ.
ಹಾ
ಎಟ್ಟ ಎಟ್ಟು ಮಂದಿ
ಅಲ್ಲಿ ಅವ್ರ್ಯಾಕ ಜೈಲಿಗೆ ಹೋಗಿದ್ರ?
ಅಪ್ಪಿ ನಾ ಅಲ್ಲ, ನೀ ಬಾಟಿಗೆ ಉಪ್ಪು ಕಟ್ಬಾರ್ದು ತಡಿಯೋ. ನಾವು ಬರೀ ತುದಿ ಆಟ ಹೇಳತ್ತೀವಿ, ನೀವು ಆಮೇಲೆ ಬಾಡಿಗೆ ಕೈ ಹಾಕ್ತಿಲ್ಲ.
ಹಾ ನಾವು ದುಡ್ದು ಹಾಕ್ದಲ್ಲೇ ನೀವು, ನಾವು ರೊಟ್ಟಿ ತಟ್ಟಿರ್ತೀವಲ್ಲ, ನಿಮ್ ರೊಟ್ಟಿ ಗಟ್ಟಿರ್ತೈತಿ, ನಿಮ್ ಹೊಟ್ಟಿ ತುಂಬತೈತಿ.
ಅಪ್ಪಿ ಸ್ವಲ್ಪ ದೂರ ತನ್ನಿಂತ ಮಾತಾಡ, ಮೊದಲ ಕುದುರೆ ಜಡ್ ಅದಾವ ನಮಗ.
ಹ್ಮ್ ಯಾಕ ಹೌದಿಲ್ಲ? ನಾವ್ ಮಾಡ್ದಕ್ ನಾವ್ ಮಾಡ್ದ ಹಾಕ್ದಲ್
ಏ ಮುಟ್ಟು ಮುಟ್ಟಿ ಮಾತಾಡಸ್ಬೇಡ.
ನಾವ್ ಮಾಡ್ದ ಹಾಕ್ದಲ್ಲ ನಿಮ್ ರೊಟ್ಟಿ ಗಟ್ಟಿರ್ತೈತಿ, ನಿಮ್ ಹೊಟ್ಟೆ ತುಂಬತೈತಿ.
ಓಯ್,
ಹ್ಮ್
ಅದನ್ನ ದೂರ ಸರದ್ ಮಾತಾಡುವ ನಿಮ್ಮ ಮೌನ.
ಬಿಸಿಲು ಬಿಸಿಲು, ಗಾಳಿ, ಮಳಿ, ಬೆಳಕು, ಚಳಿ, ಹೊಲ್ದಾಗ ಹಾಕಿದ ಪೀಕಿಗೆ ಲಾಭ ಬರುತ್ತಾ ಇಲ್ಲ ಗೊತ್ತಿಲ್ಲ. ನನಗಾಲಿಕ್ಕೂ ಇಡೀ ದೇಶಕ್ಕೆ ಅನ್ನ ಆಗಲಿ ಅಂತ ನಮ್ಮ ರೈತ ಹಗಲಿ ರಾತ್ರಿ ತಂದು ದುಡದ್ ಹಾಕ್ತಲಿ, ನೀ ಮಾಡಿ ಹಾಕ್ತಿ ಹಬ್ಬೊಬ್ಬನಿ. ನಾವ ದುಡಿಲಿಲ್ಲ ಅಂದ್ರೆ ನೀ ಏನು ಮಾಡ್ತಿದ್ದಿ?
ನಾವ್ ಹೊಲ್ದಾಗ ಸದಿ ತೆಗ್ದಲ್ಲ ನಿಮ್ಮ ನಿಮ್ ಮನ್ಯಾಗ ಜೋಳ ಬಂದ್ ಬೀಳ್ತೈತಿ, ಅದನ್ನ ನೆನ್ಪಿಟ್ಕೋ.
ಅಪ್ಪಿ, ನಾ ಹೊಲ ಬಿತ್ತಿದಲ್ಲಿ ನೀ ಕಸ ತೆಗಿಯಕ ಬರ್ತಿ.
ಅಂದ್ರು ನಾವ್ ಮಾಡ್ಲೇಬೇಕಲ್ಲ ಅದ್ರೊಳಗ. ಹಾ ಮಾಡ್ಲೇಬೇಕಲ್ಲ ನಾವು ಹೆಣ್ಮಕ್ಳಿದ್ರನೆ.
ಕಸ ತೆಗಿಯೋ ಕಸ ತೆಗಿಯೋರಿಗೆ ಕಿಮ್ಮತ್ತಿಲ್ಲ ಈಗ,
ಏ ಮೈಲಾರಿ,
ಹಾ
ಒತ್ತಿ ಬೆಳೆಯವಂಗ ಬಾಳ ಕಿಮ್ಮತ್ತದ.
ಒಟ್ಟ ಟೋಟಲ್ ಆಗಿ ನಿಮ್ಮಿಬ್ಬರು ವಾದ ಏನಂದ್ರ, ಮೊದಲು ಮೇಘರಾಜ್ಯ ಸುರಿಬೇಕು, ಮೇಘರಾಜ್ಯ ಸುರಿಬೇಕು.
ಹಾ ಸರ್, ಅವನು ಗಣಮಗ ಅಲ್ಲ ಸರ್,
ಹಾ, ಅದ ಗಣಮಗಂದ ಹೇಳಿನ.
ನಾನು ಅನ್ನ ಹೇಳತ್ತೀನಿ ರೀ.
ಆಮ್ಯಾಲ ಭೂಮಿ ತಾಯಿ ಬೆಳಿತಾಳ. ಇದ್ರಾಗ ಏನ್ ದೊಡ್ಡ ವಿಷಯ ಇಲ್ಲ.
ವಾವ್, ಸೂಪರ್. ಅದ ಇಲ್ರಿ, ಆಕೆ ಏನನ್ನತ್ತಾಳ?
ಅಂದ್ರು ನಮ್ದ ಸಾಧನೆ ಹೆಚ್ಚಿರ್ತೈತಿ, ನಮ್ದ ನಮ್ದ ಕೆಲ್ಸ ಹೆಚ್ಚಿರ್ತೈತಿ ಅದ್ರೊಳಗ.
ಹಾ, ಏ ಯವ್ವ, ನಿಮ್ಮದ ಹೆಚ್ಚೈತೆ. ಊರ್ ತುಂಬ ಉಡಿಯಕ್ಕೆ ಹಾಕೊಂಡು ಹೋಗುವ ಗಂಡುಡ್ರ ಕೈ ಬಾಟ್ಲಿ ಕೊಟ್ಟು ಹೋಗೋದು ನಿಮ್ಮದ ಹೆಚ್ಚೈತೆ.
ನಾವ್ ಹೇಳಿರ್ತೀವಿ ನೀವು ದಾರು ಕುಡೀರಿ ಅಂತ ಹೇಳಿರ್ತೀವಿ, ನಾವ್ ಸರಿಯಾಗಿ ದಾರಿ ತೋರ್ಸಿರ್ತೀವಿ, ನೀವು ತಪ್ಪು ದಾರಿ ತಿಳ್ಕೊತೀರ ಅಷ್ಟ.
ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ ಹೇಳ್ತೀನಿ.
ಹ್ಮ್ ಹಾ ತಪ್ಪು ದಾರಿ ನೀವು ತಿಳ್ಕೊಂತೀರಿ.
ಯಾವ ದಾರಿ ತೋರಿಸ್ತಿ? ಹೌದು,
ಹ್ಮ್ ನಾವ್ ಸರಿಯಾದ ದಾರಿ ತೋರಿಸ್ತೀವಿ ನಿಮಗ್.
ನಮ್ಗೆ ತಿಂಡಿ ಹೆಚ್ಚಾಗಿ ನಾವ ತಪ್ಪು ದಾರಿ ತುಳಿತೀವಿ.
ಹೌದು ಹೌದು ಹೌದು. ಹ್ಮ್ ಹಾ ಏನಂತ?
ಹೋಗುವಾಗ ಒಂದ ಮಾತು ಹೇಳ್ತಾರ್ರಿ ಇವ್ರು, ನನಗಾದ ಅನುಭವ ಹೇಳತ್ತೀನಿ.
ಹ್ಮ್
ನಮ್ಮ ಮನ್ಯಾಗ ನಮ್ಮ ಅಪ್ಪ ಅಲ್ಲೇ ಅನ್ನಕತ್ತಾನ, ನಿನಗೆ ನನಕಿನ್ನ ಚಲೋ ಹುಡುಗಿ ಸಿಗ್ ಚಲೋ ಹುಡುಗಿ ಸಿಗೋಕಿದ್ರೆ ನಿನ್ನಿಂದ ಯಾಕೆ ಬೆನ್ನತ್ತಿದ್ನೆ? ನಿಮ್ಮ ಮೌನ ಕೆಸ ಬಾಯಿ. ಇಡೀ ಊರಿಗೆ ಊರ ಉರ್ಕೊಂಡ್ರು ನಿಮ್ಮ ಅಣ್ಣ ನಿಮ್ಮ ಅಪ್ಪ ನಮ್ಮ ಮನೆ ಬಂದು ಬಾಕ್ಲಿ ಕೂತ್ರು ಬಿಟ್ಟ ಮಗ ಅಲ್ಲ. ಎದಕ್ಕೆ ಬಿಟ್ಟಿನಿ ಒಂದ ಮಾತು ತಿಳ್ಕೊನಿ, ಎಲ್ಲಿರ ಇರ ಹೆಂಗರ ಇರ ಚಂದಿರ ಅಂತ ಬಯಸುವರ ಗಣ ಮಕ್ಕಳು ನೆನಪಿರ್ಲಿ ಅದು.
ಎದಕ್ಕ? ಹಾ
ಹೌದಿಲ್ಲ ಮುತ್ತನ?
ನೀವು ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಂಗಿಲ್ಲ, ಗೌರವ ಕೊಡಂಗಿಲ್ಲ. ನಾವು ಗೌರವ ಕೊಡ್ತೀರಿ, ನಾವು ಕೊಡ್ತೀವಿ ನಾವು ಗೌರವ. ನೀವು ಕೊಡಂಗಿಲ್ಲ, ಒಟ್ಟ ಮಾತ್ ಕೇಳಂಗಿಲ್ಲ ನೀವು.
ಹೌದವ್ವ, ನೀವು ತಂದೆ ತಾಯಿ ಗೌರವ ಕೊಡ್ತೀರಿ, ಕೊಟ್ಟ ಮನೆ ಎರಡು ಬಾಗ್ಲ ಮಾಡ್ತೀರೋ ನಿಮ್ಮವ್ರ.
ಹ್ಮ್ ಅದೇ ನಮ್ ಗಂಡುಗಳಿಗೆ.
ಲಕ್ಷ್ಮಿ ಭಾಳ ದಿನ ಆಗೈತಿ ನನ್ನ ರೊಚ್ಚಿಗೆ ಎಬ್ಬಿಸಿ ಮಾತಾಡಕ್ ಹಚ್ಚಬೇಡ.
ನೀನು ಜಾಸ್ತಿ ಮಾತಾಡ್ಬೇಡ. ಹಾ,
ನಾನು ನೋಡ್ರಿ ನಿಂತ್ನಂದ್ರ ಬೆಳತನ ನಂದ ಆಕೈತಿನ.
ನಮ್ಮ ಹೆಣ್ಮಕ್ಳು ಜಾಸ್ತಿ ಕುಂತಾರ, ನೀವು ಹೋಗೋದು ಕಷ್ಟ ಆಗ್ತೈತಿ ಆಮೇಲೆ.
ನೋ ಅಪ್ಪಿ, ಬಸ್ ಫ್ರೀ ಆಗ್ಯಾವ ಅಂತೇಳಿ ಹಾರಾಡಬೇಡ.
ಹ್ಮ್ ಹ್ಮ್ ಆ ಅದಕ್ಕೆ ಹೆಣ್ಮಕ್ಳು ಪವರ್ ಅನ್ನೋದು.
ಆಕೆ ಅಂದ್ರೇನ್ರಿ, ಆಕೆ ಹೆದರಿಕೆ ಏನೀಗ ನಮಗ?
ಹಾ,
ಭಾಳ ಮಾತಾಡಿದ್ರಿ ಅಂದ್ರೆ ಆಧಾರ್ ಕಾರ್ಡ್ ಫ್ರೀ ಅದ ಊರಿಗೆ ಹೊಕ್ಕಿನಂತಾಳ. ಅಪ್ಪಿ ಹಂಗ ನಮ್ಮ ಹಳೆ ಮಾಜಿ ಡೌಗ್ ಆಧಾರ್ ಕಾರ್ಡ್ ಫ್ರೀ ಅದಾವ, ನೆನಪಿರ್ಲಿ, ಅವರು ಬರಕ್ ರೆಡಿ ಅದಾರ.
ಏನಿಲ್ಲ ಏನಿಲ್ಲ.
Thank you.
ಹ್ಮ್,
ಯಪ್ಪ, ನಾವು ಸುಮ್ ಕಾಮಿಡಿ ಮಾಡೀವಿ, ನೀವು ಮತ್ತೆ ಮುಂಜಾನೆ ಓಣ್ಯಾ ತೊಕೊಂಡ್ ನಿಂತೀರಿ, ಮತ್ತೆ ಮಹಿಳೆಯರು ಹೇಳೋ ಏನಬಾ ಅಂತಿದ್ದೀನಿ ಹೇಳ್ಯಾನ. ಮತ್ತೆ
ನಮ್ಮ ಅವುಗಳೆಲ್ಲ ಬಾಣ ಸವಾಳಿಗಳು ಎಲ್ಲ ಹೊರ ಹಾಕ್ತಾರ ಆಮೇಲೆ. ಹ್ಮ್, ಜಾಸ್ತಿ ಮಾತಾಡಿದ್ರ
ನಾವು ಸುಮ್ಮ ಮಾಡೋದು ತಮಾಷೆಗಾಗಿ ಅವ. ಮತ್ತೆ ನೀವು ಒಟ್ಟರು ರೊಚ್ಚಿಗೆ ದಗಸಿ ಬಾಕ್ಲಿ ನಿಂತೀರಿ. ಹಾ, ಈಗ ಹೇಳತ್ತೀನಿ, ನಾ ಸುಮ್ಮ ಹಂಗ ಅಂದಿನಿ. ಏ ಮುದುಕಿ ಕಾಣ್ತೀನನ್ನ ನಿಂಗ? ಯಮ್ಮ ನಿನಗ ಏನು ಮುತ್ತಿಲ್ಲ ಆಯಿ ಹತ್ತಿರಿ ಏನಂತೀರಣ್ಣ? ಆಯಿ ಹತ್ತಿರಿ? ಏ ಆಯಿ ಕಾಣ್ತೀನನ್ನ? ಹಾ, ಇವ ನಮ್ ದೊಡ್ಡಪ್ಪ ಮಾಡಿಟ್ರಿ ನೀವು.
ನಾವು ಹಾಳು ಮಾಡಂಗಿಲ್ಲ, ನೀವು ನಮ್ಮನ್ನ ಹಾಳು ಮಾಡ್ತೀರ ಅಷ್ಟ.
ಹೌದು, ಬರ್ಲಿ ಜೋರ ಚಪ್ಪಾಳೆ.
ಹೌದ್ ಮತ್ತ.
ನಾವೇನೇ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ನಮ್ಮ ತಂಡದ ಗಾಯಕರು ಮುತ್ತು ಹಳ್ಯಾಳವರು, ಅಪೇಕ್ಷೆ ಮೇರೆಗೆ ನಮ್ಮ ಆತ್ಮೀಯ ಸ್ನೇಹಿತ. ಯಾವ್ದ? ಏ ಅಪ್ಪಿ ಬಾಯ್ಲಿ, ಯಾವ್ದ ಹೇಳ, ಯಾವ್ದು ಹಾಡ್ತಿ ಹೇಳ, ಯಾವ್ದು ಹಾಡ್ತಿ ಹೇಳ ಸರಳ. ಬಡ ಬಡ ಹೇಳ್ರು,
ಅಣ್ಣ, ಈ ಒಂದು ಗೀತೆ ಯಾರಿಗೂ ಯಾವುದೇ ತರ ಸಂಬಂಧಪಟ್ಟದ್ದಲ್ಲ,
ಮತ್ತೆ ಎದಕ್ಕೆ ಹಾಡ್ತಿ ಬಿಡು.
ಕೇವಲ ಕಾಲ್ಪನಿಕ.
ಕವಿ ಯಾವತ್ತೂ ಕಾಲ್ಪನಿಕ ಮಾಡ್ಕೊಳೋದಿಲ್ರಿ. ಅದ್ರ ಬೇರೆ ಜಾನಪದ ಪ್ರೇಮಿಗಳು ನಾವೇನದೀವಲ್ರಿ ಸಾಹಿತ್ಯ ನಮ್ಮ ಗುರುಗಳು ಹಿಡ್ಕೊಂಡ ಹೇಳ್ತೀನಿ, ಇದ್ದಿದ್ದ ಬರೆಯೋರು ನಾವು. ಹೌದು, ಕಾಲ್ಪನಿಕ ಯಾರೂ ಬರೆಯೋದಿಲ್ಲ.
ಇದ್ದದ ಬರ್ದನು ಮನಗುಳಿ ಸ್ಟೇಷನ್ದಾಗ ಕಂಪ್ಲೀಟ್ ಆಗೈತೆ, ಅದ ವಿಷಯನ ಬ್ಯಾಡಣ.
ನೀ ನೀನು
ಆದ್ರೂ ಇದು ಯಾರಿಗೂ ಯಾವುದೇ ತರ ಸಂಬಂಧಪಟ್ಟದ್ದಲ್ಲ, ಕೇವಲ ನನಗ ಸಂಬಂಧಪಟ್ಟದ್ದ.
ನಿನಗ ಆಟ ಇದ್ರ ಮತ್ತೆ ನಮ್ಮ ಮುಂದೆ ಯಾಕೆ ತೋಡ್ಕೊಂತಿ ಬಿಡ. ಹಂಗಲ್ಲದಣ, ಪ್ರೀತಿ ಮಾಡಿದ ಮ್ಯಾಗ ಮಣಿತನದರ ಬರ್ತಾರ ಇಲ್ಲ ಗೊತ್ತಿಲ್ಲ, ಕಾಕ ದೊಡ್ಡಪ್ಪ ಚಿಗವ್ರು ಬರ್ತಾರ ಗೊತ್ತಿಲ್ಲ, ಆದ್ರೆ ಜೀವಕ್ಕೆ ಜೀವ ಕೊಟ್ಟು ಬರೋರು ಯಾರಂದ್ರೆ ಅದು ನಮ್ಮ ದೋಸ್ತರು ಅದಾರಣ್ಣ. ದೋಸ್ತಿಕಿನ್ನ ದೊಡ್ಡ ಆಸ್ತಿ ಯಾವುದೂ ಇಲ್ಲ. ಪ್ರೀತಿಗೆ ಸಪೋರ್ಟ್ ಮಾಡೋರು ಅವ್ರ, ಹೊತ್ಕೊಂಡು ಹೋಗಕ್ಕೆ ಕಾರ್ ತರೋರು ಅವ್ರ, ನಾಳೆ ಜಗಳ ಹತ್ಯೆ ಬಡಿಸೋನೋರು ಅವ್ರ. ಅದಕ್ಕೆ ದೋಸ್ತಿಕಿನ ಅಣಗುಡ್ರೆ ದೋಸ್ತಿ ಸಂಬಂಧ ಜೀವ ಬಿಡೋಣ ಬೇಕಾರ, ಇವ್ರ ಸಂಬಂಧ ದೋಸ್ತಿ ಕೆಡಿಸೋಣದು ಬೇಡ ನಾವು. ಅವೇ ನೀವು ಹೆಲ್ಪಿಗೆ ಬರೋದು ಬೇಡವ, ನೀವು ಹೆಲ್ಪ್ ಮಾಡಿ ಮಾಡಿ ರಗಡ ಮನಿ ಉದ್ಧಾರ ಮಾಡಿ ಕುಂದ್ರೋಗಲ್ಲಿ. ಹಾ ಹೌದು, ನೀವು ಕುಂತ್ರ ಸಾಕಾಗೈತಿ.